ಸುರತ್ಕಳದ. ಹಾ.
ಬೀರೇಶ್ವರ ದೇವಸ್ಥಾನ ಕಾವುದವಾಡಿ. ಈ ದೇವಸ್ಥಾನ ತುಂಬಾ ಪುರಾತನವಾದ ದೇವಸ್ಥಾನ.
ಇಲ್ಲಿಂದ ಮೊದಲನೇ ಪಂಕ್ತಿ ಊಟದ ಕಾರ್ಯಕ್ರಮ ಶುರುವಾಗುತ್ತೆ. ಅಲ್ಲಿ ನೋಡಿ, ಕ್ಯಾರೆಟ್ ಎಲ್ಲ ಸ್ಲೈಸ್ ಮಾಡಿ ಇಟ್ಬಿಟ್ಟಿದ್ದಾರೆ. ಅಂದಾಗೆ ನಮಗೂ ಕೂಡ ಇಲ್ಲಿ ಒಂದು ಐಡಿ ಕಾರ್ಡ್ ಕೊಟ್ಟಿದ್ದಾರೆ. ಇವಾಗ ಟೈಮ್ ಆಯ್ತು, 2 ಗಂಟೆ ಆಗೈತೆ ಆಲ್ಮೋಸ್ಟ್. ಅದಕ್ಕೆ ನಾವು ಕೂಡ ಊಟಕ್ಕೆ ಬಂದಿದ್ದೀವಿ. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅಂದಾಗೆ ನನ್ನ ಹಿಂದ್ಗಡೆ ನೋಡ್ತಾ ಇರ್ಬೋದು, ಏನೋ ಕಾರ್ಯಕ್ರಮ ನಡೀತಾ ಇದೆ ದೊಡ್ಡದಾಗಿ ಅಂತ ನೀವು ಅನ್ಕೊಂಡಿರ್ಬೋದು. ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ. ಹೌದು, ಇವತ್ತು ಕಾವುದವಾಡಿ ಗ್ರಾಮದಲ್ಲಿ ಬೀರೇಶ್ವರ ಸ್ವಾಮಿಯ ದೇವಸ್ಥಾನ ಪ್ರತಿಷ್ಠಾಪನಾ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಆಲ್ರೆಡಿ ಪ್ರಸಾದನೆಲ್ಲ ಒಂದ್ ಕಡೆಯಿಂದ ಒಂದ್ ಕಡೆಗೆ ಸಾಗಿಸ್ತಾ ಇದ್ದಾರೆ. ಎಲ್ಲ ಟವಲ್ ಹಾಕಿದ್ದಾರೆ. ಇವಾಗ ನಾವು ಕೂಡ ದಾಸೋಹದ ಹತ್ರ ಹೋಗ್ತಾ ಇದೀವಿ. ಅಡುಗೆ ಮನೆ ಇದು. ಇದು ಸಮುದಾಯ ಭವನ. ಅಂದ್ರೆ ಮದುವೆ ಗಿದುವೆ ಮಾಡಿದ್ರೆ ಚೌಟ್ರಿ ಅಷ್ಟೇ. ಮದುವೆ ಗಿದುವೆ ಮಾಡೋರು ಮದುವೆ ಮಾಡ್ಬೋದು. ಇಲ್ಲಿ ನೋಡಿ, ಬಾಳೆ ಎಲೆ ಎಲ್ಲ ಕೊಟ್ಟು ಕಳಿಸ್ತಾ ಇದ್ದಾರೆ. ಇನ್ನೇನು 10 ಗಂಟೆಗೆಲ್ಲ ಊಟ ಶುರುವಾಗುತ್ತೆ. ನಮ್ಮ ಶಂಕರಣ್ಣ ಅವರು, ಸೂರ್ಯ ಅವರು, ಜಗಣ್ಣ ಅವರು, ಶಾಂತಣ್ಣ ಅವರು ಎಲ್ಲ ಬರ್ತಾವ್ರೆ. ಮದನ್ ಫುಲ್ಲು ವರ್ಕ್ ಇವತ್ತು ಮದನದ್ದು. ಇದು ಕಲ್ಯಾಣ ಮಂಟಪದ ಒಳಗಡೆ ಇರುವಂತ ಡೈನಿಂಗ್ ಹಾಲು ನೋಡಿ. ಇದು ಕೂತ್ಗಳಾಕ್ ಮಾಡಿರೋಂಥದ್ದು. ಸದ್ಯಕ್ಕೆ ಇವತ್ತು ದಾಸೋಹ ಭವನ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ರೆಡಿ ಆಗೈತೆ ಅಡುಗೆ ಎಲ್ಲ. ಬನ್ನಿ ಒಂದ್ಸತಿ ನೋಡ್ಬಿಡೋಣ ಏನೇನ್ ಮಾಡಿದ್ದಾರೆ ಅಂತ. ಭಕ್ತಾದಿಗಳು ನೀಡಿರುವಂತ ಬಾಳೆಗೊನೆ, ತರಕಾರಿಗಳು ಎಲ್ಲ ಇಲ್ಲೇ ಐತೆ. ಕೋಸು, ಮೂಲಂಗಿ, ಆಲೂಗೆಡ್ಡೆ, ಬದನೆಕಾಯಿ. ನಮ್ಮ ಫ್ರೆಂಡ್ ಸಿಕ್ಕವನೆ ನವೀನು. ಅಣ್ಣ ಬನ್ನಿ. ಕಾಗಲ್ವಾಡೆಯವರು ನವೀನ್ ಅವರು ನೋಡ್ಕೊಬಿಡಿ. ಅಡುಗೆ ಭಟ್ರು ಎಲ್ಲ ಆರಾಮಾಗಿ ವಿಶ್ರಾಂತಿ ಮಾಡೋದ್ ಕೂತವ್ರೆ. ಅಣ್ಣ ಯಾವ್ರು ಎಲ್ಲ? ನರಸೀಪುರ. ನರಸೀಪುರದವರು ಅಡುಗೆ ಭಟ್ರು. ಇವಾಗ ಇಲ್ಲಿ ಎಲ್ಲ ಅನ್ನ ತುಂಬ್ತಾ ಇದ್ದಾರೆ. ಅನ್ನ ತುಂಬಕ್ಕೆ ದಬ್ರಿ ಒಳಗಡೆನೆ ಬರುತ್ತೆ ಗಾಡಿ. ಇಲ್ಲಿಂದಾನೇ ಡಂಪ್ ಮಾಡ್ಕೊಂಡು ಹೋಗಿ ಅಲ್ಲಿ ಬಡಿಸೋದು. ನೋಡಿ, ಹೊರಗಡೆ ಶಾಮಿಯಾನ ಹಾಕಿದಾರಲ್ಲ, ಅಲ್ಲಿ ಊಟ ಬಡಿಸೋದು. ಅನ್ನ ಜೊತೆ ಏನೈತೆ, ಸಾಂಬಾರ್ ಐತೆ, ಜೊತೆಗೆ ಸ್ವೀಟ್ ಬೂಂದಿ ಮಾಡಿದ್ದಾರೆ.
ಬೂಂದಿ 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 ಹುಡುಗ ತುಂಬ್ತಾ ಇದ್ದಾನೆ. ಇಲ್ಲಿ ಭಟ್ರೆಲ್ಲ ಮಧ್ಯಾಹ್ನ ಅಡುಗೆ ಮಾಡಕ್ಕೆ ಅಂತ ಸಾಂಬಾರ್ಗೆ ತರಕಾರಿ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ನೋಡಿ, ಕ್ಯಾರೆಟ್ ಎಲ್ಲ ಸ್ಲೈಸ್ ಮಾಡಿ ಇಟ್ಬಿಟ್ಟಿದ್ದಾರೆ. ಗುರು, ನಾವಿವಾಗ ಊಟದ ಹತ್ರ ಎಂಟ್ರಿ ಆಗ್ತಾ ಇದೀವಿ. ಊರಿನ ಗ್ರಾಮಸ್ಥರು ಹಾಗೆ ಹುಡುಗರೆಲ್ಲರೂ ಕಾಗಲ್ವಾಡಿ ಬಂದಿರೋದು. ಎಲ್ಲ ಊಟಕ್ಕೆಲ್ಲ ಟೇಬಲ್ ಸಿಸ್ಟಮ್ ಮಾಡ್ಬಿಟ್ಟಿದ್ದಾರೆ.
ಸುರತ್ಗಳದ ಹಾ. ಇವತ್ತು ಸಂತೆಮನಹಳ್ಳಿ ಗ್ರಾಮಸ್ಥರಾದ ಪಟೇಲರು ಮತ್ತು ಗೌಡರ ಅಧ್ಯಕ್ಷತೆಯಲ್ಲಿ ನಮ್ಮ ಯುವಕರೆಲ್ಲ ಬಂದು ಕಾಲಡಿ ಗ್ರಾಮಸ್ಥರು ಕೇಳ್ಕೊಂಡಿದ್ರು, ನಮ್ಮ ಇವತ್ತು ಬೀರೇಶ್ವರ ಸ್ವಾಮಿ ದೇವಸ್ಥಾನದ ಒಂದು ಕಾರ್ಯಕ್ರಮ ಅಂತ ಊಟ ಬಡಿಸ್ಕೊಡ್ಬೇಕು ಅಂತ. ಅದಕ್ಕೆ ಇವತ್ತು ಕನಿಷ್ಠ 100 ಹುಡುಗರ ಗಂಟೆ ಎಲ್ಲ ಬಂದಿದ್ದಾರೆ. ಇವತ್ತು ಬಹಳ ಉತ್ತಮ ಕಾಲಡಿ ಬೀರಪ್ಪ ದೇವಸ್ಥಾನ ನಡೀತಾ ಇದೆ ಜಾತ್ರೆ, ಒಳ್ಳೇದಾಗ್ಲಿ. ಹಾಗೆ ನಮ್ಮ ಪಟೇಲ ಅಧ್ಯಕ್ಷತೆಯಲ್ಲಿ ಎಲ್ಲ ಸ್ವಲ್ಪ ನಿಂತ್ಕೊಂಡು ಊಟ ತಿಂಡಿ ಬಡಿಸಿ ಕೈಲಿ ಮಾಡಿಕೊಟ್ಟು ಹೋಗ್ಬೇಕು, ತಮ್ಮೆಲ್ಲ ಮನವಿ.
ಕಾಗಲ್ವಾಡಿ ಗ್ರಾಮಸ್ಥರ ಕೋರಿಕೆ ಮೇರೆಗೆ ಇವತ್ತು ನಡೆಯತಕ್ಕಂಥ ಶ್ರೀ ಬೀರೇಶ್ವರ ಸ್ವಾಮಿಯ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯವರು ಬಂದು ನಮ್ಮ ಸಂತೆಮರಳಿ ಗ್ರಾಮಸ್ಥರು ಕೇಳ್ಕೊಂಡಾಗ ನಮ್ಮ ಸಂತೆಮರಳಿ ಗ್ರಾಮದ ಯುವಕರು, ಯುವ ಮುಖಂಡರು, ಗೌಡರು, ಪಟೇಲರು ಮತ್ತು ಎಲ್ಲ ನಮ್ಮ ಯುವಕರು ಇವತ್ತು ಎಲ್ಲ ಸೇರಿ ನಮ್ಮ ಕಾಗಲ್ವಾಡಿ ಗ್ರಾಮಕ್ಕೆ ಏನು ಸಹಾಯ ಮಾಡಿದ್ರು, ಅದೇ ರೀತಿ ನಾವು ಬಂದು ಅವ್ರಿಗೆಲ್ಲ ಸಹಾಯ ಮಾಡಬೇಕು, ಅವ್ರ ಜೊತೆ ನಿಂತ್ಕೊಂಡು ಹೋರಾಟ ಮಾಡಬೇಕು ಅಂತ ನಾವೆಲ್ಲ ಕೇಳ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಊರಿನ ಗ್ರಾಮಸ್ಥರೆಲ್ಲ ಬಂದು ಇವತ್ತು ಕಾಗಲ್ವಾಡಿ ಗ್ರಾಮದಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗವಹಿಸಿ ಅವರ ಕಾರ್ಯಕ್ರಮ ಕೊನೆವರೆಗೂ ನಾವು ನೆರವೇರಿಸ್ಕೊಡ್ಬೇಕು ಅಂತ ನಮ್ಮ ಗ್ರಾಮದ ಎಲ್ಲ ಯುವಕರಿಗೂ ನಮ್ಮ ಗ್ರಾಮದ ಪರವಾಗಿ ಕೇಳ್ಕೊತಾ ಇದೀವಿ. ಹಾಗೆ ನಮ್ಮ ಕಾಗಲ್ವಾಡಿ ಗ್ರಾಮದ ಶ್ರೀಕಂಠು, ನಮ್ಮ ಗೌಡ್ರು ಕುಮಾರ್ ಎಲ್ಲ ಬಂದು ಕೇಳಿದ್ದಾರೆ. ಅದೇ ರೀತಿ ಅವ್ರಿಗೆ ಒಳ್ಳೆ ಪ್ರೋತ್ಸಾಹ ಕೊಟ್ಟು ನಮ್ಗೆ ಯಾವ ರೀತಿ ಅಂತ ಪ್ರೋತ್ಸಾಹ ಕೊಡ್ತಾರೆ ಭೀಮನ ಅಮಾವಾಸ್ಯೆಗೆ, ಅದೇ ರೀತಿ ನಾವು ಕಾಗಲ್ವಾಡಿ ಗ್ರಾಮಸ್ಥರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಈ ಮೂಲಕ ನಮ್ಮ ಸಂತೆಮರಳಿ ಗ್ರಾಮಸ್ಥರು ಬೇಡ್ಕೊತಾ ಇದ್ದೀವಿ.
ಇವಾಗ ಇಲ್ಲಿ ಸಂತೆಮರಳಿ ಗ್ರಾಮಸ್ಥರೆಲ್ಲ ಊಟಕ್ಕೆ ಬಡ್ಸಕ್ಕೆ ಅಂತ ಬಂದಿದ್ದಾರೆ.
ಅವ್ರು ಬಂದು ಇಷ್ಟಾರ ಆಗುತ್ತೆ ನಾವು
ಬಂದಿರೋರ್ಗೆ ಜನ ಜಾಸ್ತಿ ಇರೋದ್ರಿಂದ ಗುರುತಿಸ್ಬೇಕು, ಇಂತಿಂತವ್ರು ಈ ಕಾರ್ಯಕ್ರಮದಲ್ಲಿ ಸೇವೆ ಸಲ್ಸಕ್ ಬಂದಿದ್ದಾರೆ ಅಂತ.
ಮಾಡಕ್ಕಾಗಲ್ಲ ನಾವು.
ಮಾಡ್ಬೇಕಲ್ಲ.
ಅದಕ್ಕೋಸ್ಕರ ಕಾಗಲ್ವಾಡಿಯ ಮುಖ್ಯಸ್ಥರು ಸಂತೆಮರಳಿಯ ಗ್ರಾಮಸ್ಥರಿಗೆ ಮತ್ತೆ ಸರ್ವಿಸ್ ಕೊಡಕ್ ಬಂದಿರೋ ಅಂತವ್ರಿಗೆ ಐಡಿ ಕೊಡ್ತಾ ಇದ್ದಾರೆ ನೋಡಿ.
ಯಾವ ಉಂಟೆ ಆಗ ನೀವೇ ಬಂದ್ರೆ ಕುಮಾರ
ಬಸವೇಶ್ವರ ಯುವಕರ ಸಂಘ
ನೀವೇ ಬಂದ್ರೆ ಹಾಗಾರ ನಮ್ಮ
ಎಲ್ಲರೂ ಐಡಿ ಹಾಕೊಂಡು ರೆಡಿಯಾಗಿ ನಿಂತಿದ್ದಾರೆ.
ಅಂದಾಗೆ ನಮಗೂ ಕೂಡ ಇಲ್ಲಿ ಒಂದು ID card ಕೊಟ್ಟಿದ್ದಾರೆ. ಇದು ಹಾಕೊಂಡು ಎಲ್ಲ ಕಡೆನೂ ಓಡಾಡ್ಬೋದು, ಪರ್ಮಿಷನ್ ಇದ್ದಂಗೆ, ಲೀಗಲ್ ಪರ್ಮಿಷನ್. ಇಲ್ಲಿಂದ ಮೊದಲನೇ ಪಂಕ್ತಿ ಊಟದ ಕಾರ್ಯಕ್ರಮ ಶುರುವಾಗುತ್ತೆ. ಆಲ್ರೆಡಿ ಎಲೆ ಎಲ್ಲ ಹಾಕಿದ್ದಾರೆ, ಇಲ್ಲಿ ಹಾಕ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಕೂತ್ಕೊತಾ ಇದ್ದಾರೆ. ಹಿಂದ್ಗಡೆ ನೋಡ್ಬೋದು, ಇಲ್ಲಿ ಎಲ್ಲ ಊಟಕ್ಕೆ ಕೂತಿದ್ದಾರೆ, ಬಡ್ಸಕ್ಕೂ ಶುರು ಮಾಡಿದ್ದಾರೆ. ಆ ಕಡೆಯಿಂದ ಎಲೆ ಹಾಕೊಂಡು ಶುರು ಮಾಡಿದ್ರು, ಎಲೆ ಹಾಕೊಂಡು ಬರೋಕೆ. ಸದ್ಯಕ್ಕೆ ಇವಾಗ ಟೈಮ್ ಬಂದು 10 ಗಂಟೆ. 10 ಗಂಟೆಗೆ ಕರೆಕ್ಟಾಗಿ ಪ್ರಸಾದ ಕಾರ್ಯಕ್ರಮನ ಶುರು ಮಾಡಿದ್ದಾರೆ.
ಗಳಿಗೆ ಕೊಟ್ಟು ರಸೀದಿ ಪಡೆಯತಕ್ಕದ್ದು. ಅನ್ನ ಸಂತರ್ಪಣಾ ವೇಳೆಯಲ್ಲಿ ನೂಕು ನುಗ್ಗಲು ಮಾಡದೆ ಸಾವಧಾನವಾಗಿ ಪ್ರಸಾದ ಸ್ವೀಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಉದ್ಘಾಟನಾ ಮಹೋತ್ಸವಕ್ಕೆ ಆಗಮಿಸಿದ ಭಕ್ತಾದಿಗಳು ತಮ್ಮ ವಾಹನಗಳನ್ನು ಏರ್ಪಾಟು ಮಾಡಿರುವ ವಾಹನ ನಿಲ್ದಾಣದ ಸ್ಥಳದಲ್ಲಿಯೇ ನಿಲ್ಲಿಸಿ ಸಹಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.
ಶ್ರೀ ಬೀರೇಶ್ವರ ಸ್ವಾಮಿ ದೇವಸ್ಥಾನದ ಸಂಪ್ರೋಕ್ಷಣಾ ಸಂದರ್ಭದಲ್ಲಿ ಕಾವುದವಾಡಿ ಗ್ರಾಮದಲ್ಲಿ ಒಂದು ಅಪೂರ್ವವಾದ ದಾಸೋಹ ಕಾರ್ಯಕ್ರಮವನ್ನು ನೆರವೇರ್ತಿರೋ ಸಂದರ್ಭದಲ್ಲಿ ನಮಗೆ ಈ ಒಂದು ಕಾರ್ಯಕ್ರಮದಲ್ಲಿ ಸಂತೆಮರಳ್ಳಿ ಗ್ರಾಮದ ಯುವಕರು ಹಾಗೂ ಗ್ರಾಮಸ್ಥರೆಲ್ಲ ಕೈ ಜೋಡಿಸಿ ನಮ್ಮ ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಯಶಸ್ವಿ ಮಾಡಿಕೊಡಲು ಬಂದಿದ್ದಾರೆ. ಅವರಿಗೆಲ್ಲ ನಾವು ನಮ್ಮ ಕಾವುದವಾಡಿ ಬೀರೇಶ್ವರ ಕೃಪೆ ಹಾಗೂ ಶ್ರೀ ಬಸವೇಶ್ವರ ಯುವಕ ಸಂಘದಿಂದ ಸ್ವಾಗತವನ್ನು ಬಯಸುತ್ತಾ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ವಿ.
ಇಲ್ಲಿ ಸಂತೆಮರಳಿ ಹುಡುಗರೆಲ್ಲ ಬಾಳೆ ಎಲೆನ ವಹಿಸ್ಕೊಂಡಿದ್ದಾರೆ ಬಡ್ಸ ಹಾಕಕ್ಕೆ. ಇದಾದ್ಮೇಲೆ ನೀವೇನು ವಹಿಸ್ಕೊಂಡಿದ್ದಾರೆ ಈಗ?
ನಮ್ದು ಎಲ್ಲ ಅನ್ನ ಸಾಂಬಾರು ಬರ್ತವೆ ನಾವು.
ಅನ್ನ ಸಾಂಬಾರು ಎಲ್ಲ ಮಿಕ್ಸು,
ಎಲ್ಲ ಅನ್ನ ಸಾಂಬಾರು ಪಾಯಸ ಹುಳಿ ಎಲ್ಲ.
ಈಗ ಸದ್ಯಕ್ಕೆ ಎಲೆ ಹಾಕ್ತಾರೆ. ಅವಾಗಿಂದ ಎಲ್ಲನೂ ಕಟ್ ಮಾಡಿ ಎಲೆಗಳನ್ನೆಲ್ಲ ಈ ತರ ಜೋಡಿಸಿದೀವಿ.
ಅನ್ನ ಸಾಂಬಾರು ಹಾಕ್ತಾ ಇದೀವಿ.
ಎಲೆ ಇಷ್ಟೆಲ್ಲ ಇತ್ತು, ಎಲ್ಲನೂ ನೀಟ್ ಮಾಡಿ ಒಂದು ಶೇಪ್ ತಗೊಂಡು, ಯಾಕೆಂದ್ರೆ ದೊಡ್ಡ ದೊಡ್ಡ ಎಲೆಗಳು ಎಲ್ಲವೇ, ಎಲ್ಲನೂ ಕಟ್ ಮಾಡಿ ಈ ಥರ ಜೋಡಿಸಿ ಇಟ್ಟಿದ್ದೀವಿ ಸದ್ಯಕ್ಕೆ. ಅಲ್ಲಿ ದೂರದಲ್ಲಿ ನೋಡ್ತಿರ್ಬೋದು, ಬಡಿಸ್ತಾ ಇದ್ದಾರೆ ಭಕ್ತಾದಿಗಳಿಗೆ, ಬಂದಂಥವ್ರಿಗೆ. ನೋಡಿ ನಾಗೇಶಣ್ಣ ಈಗ ಚಾಕ್ ಹಿಡ್ಕೊಂಡು ಈಗ ನಿಂತವ್ರೆ, ಎಲ್ಲ ಕಟ್ ಮಾಡ್ತೀವಿ ಅನ್ಬಿಟ್ಟು. ಇಲ್ಲಿ ಈ ಥರ ಎಲೆ ಕಟ್ ಮಾಡೋದು ಅಂದ್ರೆ ದೊಡ್ಡ ದೊಡ್ಡ ಲೆಂತ್ ಆಗಿರ್ತವೆ ಎಲೆಗಳು, ಅದನ್ನ ಈ ಥರ ಕಟ್ ಮಾಡ್ಬಿಡೋದು ಅಷ್ಟೇ.
ದೇವರ ಸಂಪ್ರೋಕ್ಷಣಾ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತಾ ಇದೆ. ನಮ್ಮೂರಿನಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮ ಇದು. ಯಾಕಪ್ಪ ಅಂತಂದ್ರೆ ಈ ಸುತ್ತಮುತ್ತಲ ಹಳ್ಳಿನಲ್ಲಿ ಎಲ್ಲೂ ಈ ತರ ದೇವಸ್ಥಾನ ನೀವು ನೋಡಿರ್ಬೋದು. ತುಂಬಾ ಕಲ್ಲಿನ ದೇವಸ್ಥಾನ, ಸುತ್ತಮುತ್ತ ಎಲ್ಲೂ ಇಲ್ಲ ಇಷ್ಟು ದೊಡ್ಡದಾದಂತ ದೇವಸ್ಥಾನ ಇದು. ಬಹಳ ವಿಜೃಂಭಣೆಯಿಂದ ಇವತ್ತು ಸಂಪ್ರೋಕ್ಷಣಾ ಕಾರ್ಯಕ್ರಮ ನಡೀತಾ ಇದೆ 3 ದಿನ.
3 ದಿನಗಳ ಕಾಲ ನಡೆಯುವಂತಹ ಶ್ರೀ ಬೀರೇಶ್ವರ ಸ್ವಾಮಿಯ ದೇವಸ್ಥಾನ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಏನಿಲ್ಲ ಅಂದ್ರೂ ಸುಮಾರು 1 ಲಕ್ಷಕ್ಕೂ ಹೆಚ್ಚಿನ ಜನ ಸೇರುವಂತ ನಿರೀಕ್ಷೆ ಇದೆ. ಅದಕ್ಕೋಸ್ಕರ ಸುಮಾರು 20ರಿಂದ 40 ಕ್ವಿಂಟಲ್ ಅಷ್ಟು ಅನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ 2 ಕೊಪ್ಪರಿಕೆಯಷ್ಟು ಸಾಂಬಾರು ಮಾಡಿದ್ದಾರೆ. ಇವಾಗ ನೀವು ನೋಡ್ತಾ ಇರೋವಂಥದ್ದು ಬಂದಂಥ ಭಕ್ತಾದಿಗಳಿಗೆ ಬಡ್ಸಕ್ಕೆ ತಂದಿಟ್ಟಿರುವಂಥ ಸಾಂಬಾರು. ಆಲ್ರೆಡಿ ಒಂದು ಡಬ್ರಿಗೆ ಸುರ್ಕೊಂಡು ಅಲ್ಲಿಂದ ಬಕೆಟ್ಗಳಿಗೆಲ್ಲ ಡಂಪ್ ಮಾಡ್ಕೊಂಡು ಬಂದಂಥ ಭಕ್ತಾದಿಗಳಿಗೆ ಬಡ್ಸಕ್ಕೆ ಕಾಯ್ತಾ ಇದ್ದಾರೆ. ಅದ್ರ ಜೊತೆಗೆ 2 ಕೊಪ್ಪರಿಕೆಯಷ್ಟು ಕಡಲೆ ಮತ್ತೆ ಬಾಳೆಕಾಯಿ ಹುಳಿ ಮಾಡಿದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ 2 ಕೊಪ್ಪರಿಕೆಯಷ್ಟು ಪಾಯಸ, ಕಡಲೆಬೇಳೆ ಪಾಯಸ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲನೂ ಬಕೆಟ್ಗಳಿಗೆ ತುಂಬಿ ಇಟ್ಕೊಂಡಿದ್ದಾರೆ ಬಂದಾಗ ಬಡ್ಸೋಣ ಅಂತ. ಮತ್ತೆ 2 ಟನ್ನಷ್ಟು ಬೂಂದಿ ಮಾಡಿರೋದು, 2 ಟನ್ನು ಗುರು. ಆಲ್ರೆಡಿ ನೋಡಿ ಇಲ್ಲಿ ನಮ್ಮೂರವರು ಬೂಂದಿ ಟೇಸ್ಟ್ ನೋಡ್ತಾವ್ರೆ. ನೋಡಿ, ಗೋಪುರಕ್ಕೆ ಇವತ್ತು ಕಳಶಾರೋಹಣ ಮಾಡಿರೋವಂಥದ್ದು. ಹಿಂದ್ಗಡೆ ಸ್ಟೆಪ್ಸ್ ಎಲ್ಲ ಮಾಡಿದ್ದಾರೆ, ಅಲ್ಲಿ ನೋಡ್ತಾ ಇರ್ಬೋದು ಕಳಶನ. ಇವತ್ತು ಬೆಳಗ್ಗೆ ಟೈಮ್ ಕೇಳ್ಕೊಂಡು, ಮುಹೂರ್ತ ಕೇಳ್ಕೊಂಡು ಯಾವ ಟೈಮಲ್ಲಿ ಕಳಶ ಕೂರಿಸ್ಬೇಕು ಅಂತ ಅವಾಗ ಕಳಶ ಕೂರಿಸಿರೋದು. ದೇವ್ರು ಯಾವ್ದಿದೆ ಇನ್ನೂ ನೋಡಿಲ್ಲ, ನಾನು ಹಿಂದ್ಗಡೆಯಿಂದ ಬಂದು ಹೋಗ್ತಾ ಇದ್ದೀನಿ, ಮುಂದೆ ಹೋಗಿ ತೋರಿಸ್ತೀನಿ. ಇಲ್ಲಿ ಇರುವಂತದ್ದು ಶನಿಮಹಾತ್ಮ ಸ್ವಾಮಿ ದೇವಸ್ಥಾನ. ಇದನ್ನು ಕೂಡ ಹೊಸದಾಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಇಲ್ಲಿ ವಿಶ್ರಾಂತಿ ತಗೊಳಕ್ಕೆ ಅಂತ ಒಂದು ಚಿಕ್ಕದಾಗಿ ಮನೆ ತರ ಮಾಡಿದ್ದಾರೆ. ಬಂದಂತವ್ರಿಗೆ, ಭಕ್ತಾದಿಗಳು ತಂಗ ಯಾರು ಇಲ್ಲೇ ಸ್ಟೇ ಆಗ್ತೀವಿ ಅಂದವ್ರಿಗೆ ರೂಮ್ಗಳ ವ್ಯವಸ್ಥೆ ಇದು. ಅದು ಕೂಡ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಇದೇ ದೇವಸ್ಥಾನ, ಬೀರೇಶ್ವರ ಸ್ವಾಮಿಯ ದೇವಸ್ಥಾನ ಹೊಸದಾಗಿ ಉದ್ಘಾಟನೆ ಆಗಿರೋಂಥದ್ದು. ಜನ ಮಾತ್ರ ಸಿಕ್ಕಾಪಟ್ಟೆ ಇದ್ದಾರೆ. ಒಂದ್ಸರಿ ಕೈ ಮುಕ್ಕೊಬಿಡಿ ಶನೇಶ್ವರ ಸ್ವಾಮಿಗೆ. ಬನ್ನಿ ಮುಂದೆ ಹೋಗೋಣ. ಇದು ಮೇನ್ ಎಂಟ್ರೆನ್ಸು ದೇವಸ್ಥಾನಕ್ಕೆ ಬರುವಂಥದ್ದು. ಕಾವುದವಾಡಿ ಮತ್ತೆ ಹೊನ್ನೂರಿನ ರಸ್ತೆ ಇದು ಜಾಯಿಂಟ್ ಆಗುತ್ತೆ. ಇಲ್ಲಿ ಹೊರಗಡೆ ಒಂದು ಅರಳಿ ಮರ ಇದೆ, ಅಲ್ಲೂ ಕೂಡ ಪೂಜೆ ಮಾಡ್ತಾವ್ರೆ. ಧೂಪ ಮಾರೋರು ಧೂಪ ಮಾರ್ತಾವ್ರೆ. ಹಣ್ಣು ಕಾಯಿ ಪೂಜೆ ಬೇಕಂತ ಸಾಮಾನುಗಳನ್ನೆಲ್ಲ ಇಲ್ಲಿ ಮಾರ್ತಾ ಇದ್ದಾರೆ. ಮಂಗಳೂರಿಂದ ಪೂಜೆ ಮಾಡಕ್ಕೆ ಅಂತ ವಿಶೇಷವಾಗಿ ಗುರುಗಳನ್ನ ಕರೆಸಿದ್ರು. ಅವ್ರದ್ದೇ ಎಲ್ಲ ಡೆಕೋರೇಷನ್ ಇಲ್ಲಿ ಪೂರ್ತಿ. ಒಳಗಡೆ ತುಂಬಾ ರಶ್ ಐತೆ. ಇವತ್ತು ಹೋಗಕ್ ಆಗ್ಲಿಲ್ಲ ಅಂದ್ರೆ ಇನ್ನೊಂದ್ ದಿನ ಬಂದು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ತುಂಬಾ ಅದ್ದೂರಿಯಾಗಿ ದೇವಸ್ಥಾನನ ನಿರ್ಮಾಣ ಮಾಡಿದ್ದಾರೆ. ಒಳಗಡೆ ಸಿಕ್ಕಾಪಟ್ಟೆ ರಶ್ ಐತೆ, ಹೋಗಕ್ಕಾಗಲ್ಲ.
ಹುಲಿ ಗಾಡಿ ಬರ್ತಾ ಇದೆ.
ಇವಾಗ ನಾವೆಲ್ಲ ಊಟ ಎಲ್ಲ ಬಡ್ಸಾಯ್ತು. ಒಂದು ಟೀಮ್ ಇದ್ವಿ ನಾವು ಕೂಡ, ಒಂದು 10ರಿಂದ 15 ಜನ ಒಂದು ಎಲೆ ಡಿಪಾರ್ಟ್ಮೆಂಟ್ ಅಲ್ಲಿ ವಹಿಸ್ಕೊಂಡು ಎಲೆ ಎಲ್ಲ ಕಟ್ ಮಾಡೋದು ಮತ್ತೆ ಎಲೆಗಳನ್ನೆಲ್ಲ ಊಟಕ್ಕೆ ಕಳ್ಸೋದೆಲ್ಲ ಮಾಡ್ತಿದ್ವಿ. ಇವಾಗ ಟೈಮ್ ಆಯ್ತು, 2 ಗಂಟೆ ಆಗೈತೆ ಆಲ್ಮೋಸ್ಟ್. ಅದಕ್ಕೆ ನಾವು ಕೂಡ ಊಟಕ್ಕೆ ಬಂದಿದ್ವಿ. ನಮ್ಮ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ಈ ಕಡೆಯಿಂದ ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ ಊಟ ಪ್ರಸಾದಕ್ಕೆ ಅಂತ. ನೋಡಿ, ಹತ್ರದಲ್ಲೇ ಇದೆ ದೇವಸ್ಥಾನ ಕೂಡ. ಬಂದಂತ ಭಕ್ತಾದಿಗಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ತುಂಬಾ ನೀಟಾಗಿ ವ್ಯವಸ್ಥೆ ಮಾಡಿದ್ದಾರೆ. ಕುಡಿಯೋ ನೀರಿನ ವ್ಯವಸ್ಥೆ ಹಾಗೆ ಶೌಚಾಲಯ ವ್ಯವಸ್ಥೆ ಕೂಡ ಆ ಕಡೆ ಇದೆ, ದೂರದಲ್ಲಿದೆ, ನೋಡ್ತಾ ಇರ್ಬೋದು. ಮತ್ತೆ ಎಲೆ ಬಿಸಾಕಕ್ಕೆ ಅಂತ ಟ್ರ್ಯಾಕ್ಟರ್ ನಿಲ್ಸಿದ್ದಾರೆ. ಹಾಗೆ ಕೈ ತೊಳೆಯೋಕ್ಕೆ ಪೂರ್ತಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಇಲ್ಲಿ ಪೈಪ್ ವ್ಯವಸ್ಥೆ ಮಾಡಿದ್ದಾರೆ, ಅಲ್ಲಿ ಕೈ ತೊಳೆಯೋಕ್ಕೆ ನೀರಿನ ವ್ಯವಸ್ಥೆ ಇದೆ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ವೀರೇಶ್ವರ ದೇವಸ್ಥಾನ ಕಾವದವಾಡಿ. ಈ ದೇವಸ್ಥಾನ ತುಂಬಾ ಪುರಾತನವಾದ ದೇವಸ್ಥಾನ. ಅದನ್ನ ಈಗ ನಮ್ಮ ಗ್ರಾಮದವರು, ಅದರಲ್ಲೂ ಎಸ್ಪೆಷಲಿ ಹಾಲ್ಮತಸ್ಥರ ಇವರು ದೇವಸ್ಥಾನಕ್ಕೆ ಯಾಕೆ ಸುಮಾರು 5 ಕೋಟಿ ರೂಪಾಯಿನಲ್ಲಿ ಅದನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ. ಅದನ್ನ ಈ 9, 10, 11ರಂದು ಕಾರ್ಯಕ್ರಮಗಳನ್ನು ಉದ್ಘಾಟನಾ ಕಾರ್ಯಕ್ರಮ ಇಟ್ಕೊಂಡು ಸುಮಾರು ಒಂದು 40,000, 40ರಿಂದ 50,000 ಜನಕ್ಕೆ ನಾವು ಇಲ್ಲಿ ದಾಸೋಹ ವ್ಯವಸ್ಥೆಯನ್ನು ಮಾಡಿದೆ. ಈ ಬೀರೇಶ್ವರ ದೇವಸ್ಥಾನದಲ್ಲಿ ಒಂದು ಬಸವ ದಾಟಿಸುವ ಒಂದು ಕಾರ್ಯಕ್ರಮ, ಅದ್ಭುತವಾದ ಕಾರ್ಯಕ್ರಮ. ಇದು ಪ್ರತಿ ವರ್ಷ ಶಿವರಾತ್ರಿ ಎಂದು ನಡೆಯುತ್ತದೆ. ಜೊತೆಗೆ ನಾವು ದೇವಸ್ಥಾನದ ಶ್ರೀ ಬೀರೇಶ್ವರನ ಪೂಜೆ ಮಾಡುವ ಸಂದರ್ಭದಲ್ಲಿ ಬಸವ ಒಂದು ಕಾಲನ್ನು ಎತ್ತಿ ನಿಲ್ಲುವುದೊಂದು ಅದ್ಭುತವಾದ ಕಾರ್ಯಕ್ರಮ. ಇದನ್ನೆಲ್ಲ ಎಲ್ಲರೂ ನೋಡಿ ಈ ಶ್ರೀ ಬೀರೇಶ್ವರ ಕೃಪೆಗೆ ಎಲ್ಲರೂ ಪಾತ್ರ ಆಗ್ಬೇಕು. ಹಾಗೇನೆ ದಾಸೋಹವನ್ನ ಸ್ವಲ್ಪ ಸಾವಧಾನವಾಗಿ ಸೇವಿಸಿ ಎಲ್ಲರೂ ಸಂಪೂರ್ಣವಾಗಿ ತೃಪ್ತರಾಗಿ ಎಲ್ಲರೂ ಓಡಬೇಕೆಂದು ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಇವಾಗ ನಂದು ಮತ್ತೆ ನಮ್ಮ ಮದನ ಇಬ್ರದ್ದು ಕೂಡ ಊಟ ಆಯ್ತು. ಪಾಯಸ, ಹುಳಿ, ಅನ್ನ, ಸಾಂಬಾರ್ ಮತ್ತೆ ಬೂಂದಿ ಇಷ್ಟಿತ್ತು. ಈಗ ಅಡುಗೆ ಮನೆ ಹತ್ರ ಬಂದಿದ್ದೀನಿ. ಅಡುಗೆ ವ್ಯವಸ್ಥೆ ಹೇಗಿದೆ ಅಂತ ಎಲ್ಲ ತೋರಿಸ್ತೀನಿ. ಅಡುಗೆ ಮನೆಯಲ್ಲಿ ತಯಾರಾದಂತಹ ಪ್ರಸಾದನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಸಾಗ್ಸಕ್ಕೆ ಅಂತಾನೆ ಒಂದು ಟೀಮು ರೆಡಿ ಆಗ್ಬಿಟ್ಟೈತೆ. ಇಲ್ಲಿ ನೋಡ್ತಾ ಇರ್ಬೋದು, ಇವತ್ತು ಅಡುಗೆ ಮಾಡ್ತಾ ಇರೋದು ಪೂರ್ತಿ ಸೌದೆಯಿಂದಾನೆ. ಸುಮಾರು ಟನ್ ಗಟ್ಟಲೆ ಸೌದೆ ಇವತ್ತು ದಾಸೋಹದಲ್ಲಿ ಬಳಸ್ತಾ ಇದ್ದಾರೆ. ಯಾವುದೇ ರೀತಿ ಗ್ಯಾಸ್ನ ಬಳಸ್ತಾ ಇಲ್ಲ. ಹಾಗೆ ಇಲ್ಲಿ ಬನ್ನಿ, ಅಡುಗೆ ಮನೆ ಹತ್ರ ಹೋಗೋಣ. ಅದಕ್ಕೂ ಮೊದಲು ಇವಾಗ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ. ಕಾರಣ ಏನಪ್ಪ ಅಂದರೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಮೈಕ್ ಆಫ್ ಆಗೋಯ್ತು. ನಮ್ಮ ಶಂಕರು ಕಾವದವಾಡಿ ಗ್ರಾಮಸ್ಥರು, ನಮ್ಮ ಸ್ನೇಹಿತ ಕೂಡ ಹೌದು. ಇಲ್ಲಿ ಅನ್ನ ತಗೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಬಸ್ದಾಗಿದೆ, ಒಳಗಡೆ ಒಂದು ಕಡೆ ಅನ್ನನ ಗುಡ್ಡ ಹಾಕ್ತಾರೆ. ಹಾಗೆ 2 ಕೊಪ್ಪರಿಕೆಯಲ್ಲಿ ಸಾಂಬಾರು ಮಾಡಿದೀವಿ ಅಂತ ಹೇಳಿದ್ರು. ಹಾಗೆ ಇಲ್ಲಿ ಬರ್ತಾ ಇರುವಂಥದ್ದು ಪಾಯಸ. ಪಾಯಸ ಕೂಡ ಸೂಪರ್ ಆಗಿತ್ತು. ನಾವು ಕೂಡ ಊಟ ಮಾಡಿದ್ವಿ. <laughs> ಹೇಳ್ದಂಗೆ, ಮೊದಲನೇ ಹೇಳ್ದಂಗೆ 2 ಕೊಪ್ಪರಿಕೆ ಅಷ್ಟು ಸಾಂಬಾರು ಮಾಡಿದ್ದಾರೆ. ಮತ್ತೆ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ, 2 ಕೊಪ್ಪರಿಕೆ ಅಷ್ಟು ಹುಳಿ ಮಾಡಿದ್ದಾರೆ. ಸಾಂಬಾರನ್ನ ಒಳಗಡೆ ಹುಟ್ಟಾಡ್ಬೇಕು ಅಂತ ಹುಟ್ಟಿಟ್ಟಿರೋದು ಅದು. ಇಲ್ಲಿ ನೋಡಿ, ಹುಳಿ ಹತ್ರ ಬಂದಿದ್ದೀನಿ. ಇದು ಕೂಡ ಸುಮಾರು 2 ಕೊಪ್ಪರಿಕೆ ಅಷ್ಟು ಹುಳಿ ಮಾಡಿದ್ದಾರೆ. ಇದೊಂದು ಕೊಪ್ಪರಿಕೆ ಪೂರ್ತಿ ಭರ್ತಿಯಾಗಿದೆ. ಹಾಗೆ ಇದು ಎರಡನೇ ಕೊಪ್ಪರಿಕೆ, ಇದು ಖಾಲಿ ಆಗ್ಬಿಟ್ಟೈತೆ. ಇನ್ನೇನು ಕೊನೆ ಹಂತದಲ್ಲಿ ಇದೆ. ಗುರು, ಹೇಗಿತ್ತು ಇವತ್ತಿನ ಬೀರೇಶ್ವರ ಸ್ವಾಮಿಯ ದೇವಸ್ಥಾನ ಪ್ರತಿಷ್ಠಾಪನೆಯ ಕಾರ್ಯಕ್ರಮದ ವಿಡಿಯೋ? ಎಲ್ರಿಗೂ ಇಷ್ಟ ಆಯ್ತು ಅಂತ ತಿಳ್ಕೊಳ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.